ಶುಭೋದಯ, ನಮಸ್ಕಾರ. Welcome to Yoyo Kannada. ಬನ್ನಿ ಈಗ ನೋಡೋಣ ಈ ದಿನದ ರಾಶಿ ಫಲಗಳನ್ನ. ಮೊದಲಿಗೆ ಮೇಷರಾಶಿ. ಮೇಷರಾಶಿಯಲ್ಲಿರುವ ಜನರಿಗೆ ಅಪರೂಪದ ಅತಿಥಿಗಳ ಆಗಮನ ಇರುತ್ತದೆ. ಎರಗಿರುವ ವಿಪತ್ತುಗಳು ತರೆಗೆಲೆಯಂತೆ ಹಾರಿ ಹೋಗುತ್ತವೆ. ಉದ್ಯೋಗದ ಮತ್ತು ವ್ಯವಹಾರ ರಂಗಗಳಲ್ಲಿ ಅಭೂತಪೂರ್ವ ಯಶಸ್ಸಿನ ಅನುಭವ. ಕಿರಿಯ ಸಹೋದ್ಯೋಗಿಗಳಿಂದ ಮಾರ್ಗದರ್ಶನ ಇರುತ್ತದೆ. ವೃಷಭ ರಾಶಿ. ವ್ಯವಹಾರಸ್ಥರಿಗೆ ನಿರೀಕ್ಷಿತ ನೆರವು ಕೈಸೇರಿ ನೆಮ್ಮದಿ. ಹಣಕಾಸು ವ್ಯವಹಾರ ಸುಗಮ. ಪ್ರಭಾವಿ ವ್ಯಕ್ತಿಗಳೊಂದಿಗೆ ಹೊಸದಾಗಿ ಸಂಪರ್ಕ ಸಾಧ್ಯತೆ. ಮನೆಯಲ್ಲಿ ನೆಮ್ಮದಿಯ ವಾತಾವರಣ. ಎಲ್ಲರ ಆರೋಗ್ಯ ಉತ್ತಮವಾಗಿರುತ್ತದೆ. ಇನ್ನು ಹಾಗೆಯೇ ಮಿಥುನ ರಾಶಿ. ಮಿಥುನ ರಾಶಿಯಲ್ಲಿರುವ ಜನರಿಗೆ ಗುರುದೇವತಾ ಅನುಗ್ರಹದಿಂದ ಎಲ್ಲಾ ವಿಘ್ನಗಳು ನಿವಾರಣೆ. ಉದ್ಯೋಗಸ್ಥರಿಗೆ ನಿರಾತಂಕದ ಪರಿಸ್ಥಿತಿ. ವ್ಯವಹಾರಸ್ಥರಿಗೆ ತಾತ್ಕಾಲಿಕ ತೊಂದರೆ ನಿರೀಕ್ಷೆ. ಆತ್ಮವಿಶ್ವಾಸ, ಭಗವತ್ ಪ್ರೇಮದಿಂದ ನಿಶ್ಚಿಂತೆಯ ಪರಿಸ್ಥಿತಿ ನಿರ್ಮಾಣ. ಕಟಕ ರಾಶಿ. ಕನಿಷ್ಠ ಪ್ರಯತ್ನದಿಂದ ಗರಿಷ್ಠ ಲಾಭದ ಸಾಧ್ಯತೆ. ಗೆಳೆಯರಿಂದ ನಿರೀಕ್ಷಿತ ಸಹಾಯ ವಿಳಂಬ. ಉದ್ಯೋಗಸ್ಥರಿಗೆ ತಕ್ಕ ಮಟ್ಟಿಗೆ ನೆಮ್ಮದಿಯ ವಾತಾವರಣ. ಕಟ್ಟಡ ನಿರ್ಮಾಣ ಸಾಮಗ್ರಿ ವ್ಯಾಪಾರಿಗಳಿಗೆ ಲಾಭ. ಸಿಂಹರಾಶಿ. ತಾತ್ಕಾಲಿಕ ವಿಘ್ನಗಳನ್ನ ಬದಿಗೆ ಸರಿಸಿ ಯಶಸ್ಸಿನತ್ತ ದಾಪುಗಾಲು ಹಾಕುತ್ತೀರಿ. ಸ್ವಯಂ ಉದ್ಯೋಗಸ್ಥರಿಗೆ ಶುಭ ದಿನ. ಉಡುಪು ತಯಾರಿ ಉದ್ಯಮಿಯವರಿಗೆ ವ್ಯಾಪಾರ ಲಾಭ. ಗೃಹಿಣಿಯರು ಸ್ವಾವಲಂಬನಾ ಯತ್ನಕ್ಕೆ ಯಶಸ್ಸು. ಕನ್ಯಾ ರಾಶಿ. ಅನಿರೀಕ್ಷಿತ ಧನಾಗಮನ ಯೋಗ. ಸಮಾಜದಲ್ಲಿ ಗೌರವದ ಸ್ಥಾನ ಪ್ರಾಪ್ತಿ. ಗುರು ಹಿರಿಯರ ಸೂಕ್ತ ಮಾರ್ಗದರ್ಶನದ ಲಾಭ. ಉದ್ಯೋಗಸ್ಥರಿಗೆ ಮೇಲಾಧಿಕಾರಿಗಳ ಪ್ರೋತ್ಸಾಹ. ಅವಿವಾಹಿತರಿಗೆ ಯೋಗ್ಯ ನೆಂಟಸ್ತಿಕೆ ಕುದುರುವ ಸಾಧ್ಯತೆಗಳು. ತುಲಾರಾಶಿ. ಹಳೆಯ ಬಂಧುಗಳ ಆಗಮನ. ವ್ಯವಹಾರಸ್ಥರಿಗೆ ಶುಭ ಸನ್ನಿವೇಶ. ಕೃಷಿ ಉತ್ಪನ್ನ ಮಾರಾಟಗಾರರಿಗೆ ಜಾಣತನದ ನಡೆಯಿಂದ ಲಾಭ. ಪಾಲುದಾರಿಕಾ ವ್ಯವಹಾರದಲ್ಲಿ ಪಾರದರ್ಶಕತೆ ಇರಲಿ. ಕುಲದೇವತಾರ್ಚನೆಯಿಂದ ನೆಮ್ಮದಿ. ವೃಶ್ಚಿಕ ರಾಶಿ. ದಿನ ಇಡೀ ಆನಂದದ ಅನುಭವ. ಅಪೇಕ್ಷಿತ ಕಾರ್ಯಗಳು ನಿಮ್ಮ ನಿರೀಕ್ಷೆಯ ಪ್ರಕಾರ ನಡೆಯುತ್ತವೆ. ಆಸ್ತಿ ಖರೀದಿ, ಮಾರಾಟ, ಮಾರುಕಟ್ಟೆ, ಹಣಕಾಸು, ಚಿನ್ನ, ಬೆಳ್ಳಿ ವ್ಯಾಪಾರಿಗಳಿಗೆ ಉತ್ತಮ ಲಾಭ. ಧನುರಾಶಿಗೆ ಬರೋಣ. ಹೊಂದಾಣಿಕೆ ಮನೋಭಾವ, ಕಾರ್ಯನಿಷ್ಠೆ ಇವೆರಡರಿಂದ ಯಶಸ್ಸು. ಸಹೋದ್ಯೋಗಿಗಳ ಅಸೂಯೆಗೆ ಗುರಿಯಾಗದಂತೆ ಎಚ್ಚರವಹಿಸಿ. ಕಾರ್ಯದಕ್ಷತೆಗೆ ಮೇಲಾಧಿಕಾರಿಗಳಿಂದ ಪ್ರಶಂಸೆ. ದೇವತಾರ್ಚನೆಯಲ್ಲಿ ಆಸಕ್ತಿ. ಮಕರ ರಾಶಿ. ತಾಪತ್ರಯಗಳ ಕುರಿತು ಚಿಂತಿಸಲು ಸಮಯವಿಲ್ಲದಷ್ಟು ಕೆಲಸಗಳ ಒತ್ತಡ. ಮನೆ ಮಂದಿಯ ಸಹಕಾರ, ಪ್ರೋತ್ಸಾಹ ಉತ್ತಮ. ಮಕ್ಕಳ ಭವಿಷ್ಯ ಚಿಂತನೆ ಸಮಾಧಾನಕರ ಗೋಚರ. ಪಾಲುದಾರಿಕಾ ವ್ಯವಹಾರಸ್ಥರಿಗೆ ಕೊಂಚ ಹಿನ್ನಡೆ. ಕುಂಭರಾಶಿ. ಸಾಮಾಜಿಕ ಚಟುವಟಿಕೆಗಳನ್ನು ನೀವಾಗಿ ಹೆಚ್ಚಿಸಿಕೊಳ್ಳುತ್ತೀರಿ. ಸಮಾಜದಲ್ಲಿ ಗೌರವದ ಸ್ಥಾನ ಲಭ್ಯ. ಉದ್ಯೋಗ ರಂಗದಲ್ಲಿ ಹೆಚ್ಚು ಯಶಸ್ಸು. ಹತ್ತಿರದ ವ್ಯವಹಾರ ಸ್ಥಾನಕ್ಕೆ ಭೇಟಿಯ ಸಾಧ್ಯತೆ. ನಿವೃತ್ತರಿಗೆ ವಿಶೇಷ ಮನರಂಜನೆ. ಗೃಹಿಣಿಯರಿಗೆ ಸಾಮಾಜಿಕ ಚಟುವಟಿಕೆಗಳಲ್ಲಿ ಆಸಕ್ತಿ. ಇನ್ನು ಕೊನೆಯದಾಗಿ ಮೀನರಾಶಿ. ಮೀನು ನೀರಿನಲ್ಲಿ ಓಡಾಡಿದಷ್ಟು ಚುರುಕಿನಿಂದ ಚಟುವಟಿಕೆಗಳ ನಿರ್ವಹಣೆ. ನಿಮ್ಮ ಕಾರ್ಯತತ್ಪರತೆಗೆ ಸವಾಲಿನ ಸನ್ನಿವೇಶ. ದೇವತಾ ಪ್ರಾರ್ಥನೆಯಿಂದ ಯಶಸ್ಸು ಲಭ್ಯ. ಹಿರಿಯರ ಆರೋಗ್ಯದ ಕಡೆಗೆ ಗಮನ ಕೊಡಿ. ಸಂಗಾತಿಯಿಂದ ಉತ್ತಮ ಸಹಕಾರ. ಹೀಗಿವೆ ಈ ದಿನದ ರಾಶಿ ಫಲಗಳು. ಸರ್ವರಿಗೆ ಶುಭವಾಗಲಿ. ಶುಭ ದಿನ. ನಮಸ್ಕಾರ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.